ವಿನಾಯಕನಂಘ್ರಿಗೆರಗುತ್ತ ಬುದ್ಧಿಯನ್ನು ವಾಣಿಯಲ್ಲಿ ಬೇಡುತ್ತಾ ಶ್ರದ್ಧೆಯಿಂದಲೇ ತೊಡಗುವರು ಈ ಕಾರ್ಯಕ್ರಮಕ್ಕೆ. ಉದ್ಧರಿಸೋ ನೀಯಮ್ಮ ತಪ್ಪನು ತಿದ್ದಿ ತೀಡುತ್ತ ವರ ವಿನಾಯಕನೇ ಶುದ್ಧ ಸಲಿಲದ ತೆರದಿ ಮುನ್ನಡೆಸುವಂತೆ ಈ ಕಾರ್ಯವ, ಶುದ್ಧ ಸಲಿಲದ ತೆರದಿ ಮುನ್ನಡೆಸುವಂತೆ ಈ ಕಾರ್ಯವ. ಈ ಕಾರ್ಯಕ್ರಮವನ್ನು ಪ್ರಾರ್ಥನೆಯ ಮೂಲಕ ಚಂದವಾಗಿ ಪ್ರಾರಂಭಿಸಿಕೊಡಬೇಕು ಅಂತ ಇವತ್ತಿನ ಹವ್ಯಕ ಭೂಷಣ ಪ್ರಶಸ್ತಿಯನ್ನ ಸ್ವೀಕರಿಸುತ್ತಿರುವಂತಹ ಶ್ರೀ ಗಣೇಶ್ ದೇಸಾಯಿ ಅವರನ್ನ ಕೇಳ್ಕೊಳ್ತಾ ಇದ್ದೇನೆ. ಗಣೇಶ್ ದೇಸಾಯಿ ಅವರು ಪ್ರಾರ್ಥನೆಯನ್ನ ನಡೆಸಿಕೊಡ್ಬೇಕು.
ಅವರನ್ನು ಪರಿಗಣಿಸಲಾಗಿದೆ. ಸಾಗರದ ಮೂಲದವರಾದ ಶ್ರೀಯುತರು ಶಿಕ್ಷಕರಾಗಿ, ಗಮಕಿಯಾಗಿ, ಸಾಹಿತಿಯಾಗಿ, ಸಾಮಾಜಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಮಹತ್ತರ ಸಾಧನೆ ಮಾಡಿ ಹವ್ಯಕರ ಇತಿಹಾಸ, ಹವ್ಯಕರ ಇತಿಹಾಸ ಎಂಬ ಮಹಾಕೃತಿಯನ್ನು ರಚಿಸಿ ಹವ್ಯಕರ ಮೂಲ ನೆಲೆಯನ್ನು ಎಳೆ ಎಳೆಯಾಗಿ ತೆರೆಯಿಟ್ಟಿದ್ದಾರೆ.
ಸಂಘ ಶ್ರೀ KG Shantappa ಮತ್ತು ಉನ್ನತ ಶಿಲ್ಪಕಲೆಯ ಅಧ್ಯಯನವನ್ನು ಬೆಂಗಳೂರಿನ ಖ್ಯಾತ ಶಿಲ್ಪಿ ದೇವಲಕುಂದ ವಾದಿರಾಜ್ ಅವರ 2018ರಿಂದ ಇಂಡಿಕ್ ಅಕಾಡೆಮಿಯ ಪ್ರಾಯೋಜಕತ್ವದಲ್ಲಿ ಸುಮಾರು 3 ಅಡಿ ಎತ್ತರದ ಶ್ರೀ ಶಂಕರಾಚಾರ್ಯರ 12 ಶಿಲಾಶಿಲ್ಪಗಳನ್ನು ನಿರ್ಮಾಣ ಮಾಡಿ ಬೆಂಗಳೂರು, ಮೈಸೂರು, ಗುಜರಾತ್ ಸೇರಿದಂತೆ ಭಾರತದ 12 ಸ್ಥಳಗಳಲ್ಲಿ ಅದನ್ನು ಪ್ರತಿಷ್ಠಾಪಿಸಲಾಗಿದೆ. 1967 ಮೇ 5ರಂದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ
ವಿಶ್ವೇಶ್ವರ ಹಾರೈಕೆಯೊಂದಿಗೆ ಹವ್ಯಕ ಭೂಷಣ ಪ್ರಶಸ್ತಿಯನ್ನಿತ್ತು ಗೌರವಿಸುತ್ತಿದ್ದೇವೆ.
ಮೂಲಕ ಶ್ರೀಯುತ ವೀಟಿಯನ್ನ ನೋಡುವಂತ ಹೊತ್ತು.
ಗಳ ಸುಪುತ್ರರಾಗಿ 14 ಮಾರ್ಚ್ ಹೆಮ್ಮೆ ಇವರದು. ಇವರ ತಂದೆ ಪಟೇಲ ಶ್ರೀ ಕೃಷ್ಣಯ್ಯ ಕಾಟೂರಾಯರು 1961ರ ಭಾರತೀಯ ಜನಗಣತಿಯ ಸಾರ್ಥಕ ಸೇವೆಗೆ ರಾಷ್ಟ್ರಪತಿ ಪದಕ ಪಡೆದಿದ್ದರು.
ಅನನ್ಯತೆಯನ್ನು ಸಾಧಿಸಿದ ಯೋಗರತ್ನ ಶ್ರೀ ಗೋಪಾಲಕೃಷ್ಣ ದೇಲಂಪಾಡಿ ಇವರಿಗೆ ಸಜ್ಜನಿಕೆ, ಸತ್ಕಾರ್ಯ, ಸಾಧನೆ, ಸಮಾಜೋನ್ನತಿಗಾಗಿ ಉತ್ತರೋತ್ತರ ಅಭ್ಯುದಯ ನಿಶ್ರೇಯಸ್ಸುಗಳ ಹಾರೈಕೆಯೊಂದಿಗೆ ಹವ್ಯಕ ಭೂಷಣ ಪ್ರಶಸ್ತಿಯನ್ನಿತ್ತು ಗೌರವಿಸುತ್ತಿದ್ದೇವೆ.
ರೆಕಾರ್ಡಿಂಗ್ ಸ್ಟುಡಿಯೋವನ್ನು ಹೊಂದಿದ್ದಾರೆ. ಕನ್ನಡದ ಕಿರುಚಿತ್ರದ ಸಂಗೀತಕ್ಕೆ ಉತ್ತಮ ಸಂಗೀತ ಪ್ರಶಸ್ತಿ, ನಿರ್ದೇಶಕ ಪ್ರಶಸ್ತಿ ಪಡೆದಿದ್ದಾರೆ.
ತಬಲಾ ವಾದಕ. ಈ ಎಲ್ಲ ಕಲೆಗಳು ಒಬ್ಬರಲ್ಲಿ ಇರಲು ಸಾಧ್ಯ. ಶ್ರೀ ಕೃಷ್ಣ ಭಟ್ ಮತ್ತು ಶ್ರೀಮತಿ ಸೀತಾಲಕ್ಷ್ಮಿ ದಂಪತಿಗಳ ಸುಪುತ್ರರಾಗಿ ಮಡಿಕೇರಿಯಲ್ಲಿ ಜನಿಸಿದರು.
ಹಾರೈಕೆಯೊಂದಿಗೆ ಹವ್ಯಕ ಶ್ರೀ ಪ್ರಶಸ್ತಿಯನ್ನಿತ್ತು ಗೌರವಿಸುತ್ತಿದ್ದೇವೆ.
ಆದರೆ ಆಸಕ್ತಿ ಇದ್ದದ್ದು ಸಂಗೀತದಲ್ಲಿ.
ಯಾದರೂ ಮನದಲ್ಲಿ ಹಿಂಗದ ದಾಹ, ಆ ಮನದಲ್ಲಿ ಹಿಂಗದ ದಾಹ. ಶ್ರಾವಣದ ಮಳೆ ಸುರಿದಿದೆಯಾದರೂ ಮನದಲ್ಲಿ ಹಿಂಗದ ದಾಹ, ಆ ಮನದಲ್ಲಿ ಹಿಂಗದ ದಾಹ. ಸೆಳೆದೊಯ್ಯುತ್ತಲಿದೆ ಆವ ಪ್ರಪಾತಕ್ಕೆ, ಸೆಳೆದೊಯ್ಯುತ್ತಲಿದೆ ಆವ ಪ್ರಪಾತಕ್ಕೆ, ಫಲಿಸದ ಪ್ರೇಮ ಪ್ರವಾಹ, ಆ ಫಲಿಸದ ಪ್ರೇಮ ಪ್ರವಾಹ. ಶ್ರಾವಣದ ಮಳೆ ಸುರಿದಿದೆಯಾದರೂ ಮನದಲ್ಲಿ ಹಿಂಗದ ದಾಹ. ಆ.
ಸತ್ಕಾರ್ಯ, ಸಾಧನೆ, ಸಮಾಜೋನ್ನತಿಗಾಗಿ ಉತ್ತರೋತ್ತರ ಅಭ್ಯುದಯ ನಿಶ್ರೇಯಸ್ಸುಗಳ ಹಾರೈಕೆಯೊಂದಿಗೆ ಹವ್ಯಕ ಶ್ರೀ ಪ್ರಶಸ್ತಿಯನ್ನಿತ್ತು ಗೌರವಿಸುತ್ತಿದ್ದೇವೆ.
ಶ್ರೀಮತಿ ಜಾಹ್ನವಿ ದಂಪತಿಗಳ ಪುತ್ರಿಯಾಗಿ ಶ್ರೀಮತಿ ಮಂಗಳಾ ಬಾಲಚಂದ್ರರವರು ಜನಿಸಿದರು.
ಸಾಧನೆ ಮಾಡಿ ಅನನ್ಯತೆಯನ್ನು ಸಾಧಿಸಿದ ಶ್ರೀಮತಿ ಮಂಗಳಾ ಬಾಲಚಂದ್ರ ಇವರಿಗೆ ಸಜ್ಜನಿಕೆ, ಸತ್ಕಾರ್ಯ, ಸಾಧನೆ, ಸಮಾಜೋನ್ನತಿಗಾಗಿ ಉತ್ತರೋತ್ತರ ಅಭ್ಯುದಯ ನಿಶ್ರೇಯಸ್ಸುಗಳ ಹಾರೈಕೆಯೊಂದಿಗೆ ಹವ್ಯಕಶ್ರೀ ಪ್ರಶಸ್ತಿಯನ್ನಿತ್ತು ಗೌರವಿಸುತ್ತಿದ್ದೇವೆ.
ಅಂತರವಳ್ಳಿ ಗ್ರಾಮದ ಶ್ರೀ ರಾಮಚಂದ್ರ ಹೆಗಡೆ ಮತ್ತು ಶ್ರೀಮತಿ ಆರ್ಟಿ ಕಾಲೇಜು ಮೈತ್ರೇಯ ಹೆಗಡೆ ಜೊತೆ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಮಹಾಸಭೆಗೆ ಸಲ್ಲಿಸಿದ ಪ್ರಾಂಜಲ ಮನಸ್ಸಿನ ವಿಶೇಷ ಸೇವೆಯನ್ನು ಪರಿಗಣಿಸಿ ಶ್ರೀ ಶ್ರೀಕಾಂತ ಹೆಗಡೆಯವರಿಗೆ ಶ್ರೀ ಅಖಿಲ ಹವ್ಯಕ ಮಹಾಸಭೆಯ ಸಂಸ್ಥಾಪನೋತ್ಸವದ ಶುಭ ಸಂದರ್ಭದಲ್ಲಿ ಹವ್ಯಕ ಸೇವಾಶ್ರೀ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ದೇಸಾಯಿ, ಶ್ರೀಮತಿ ಮಂಗಳಾ ಬಾಲಚಂದ್ರ ಹಾಗೂ ಹವ್ಯಕ ಸೇವಾಶ್ರೀಯಾದಂತಹ ಶ್ರೀ ಶ್ರೀಕಾಂತ್ ಹೆಗಡೆ ಅಂತರವಳ್ಳಿ, ಈ ಎಲ್ಲ ಗಣ್ಯಮಾನ್ಯರನ್ನ ನಾವು ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಅಭಿನಂದಿಸೋಣ. ಕನಸಿರದೆ ಬದುಕಿಲ್ಲ, ಬದುಕು ಕನಸೇನಲ್ಲ, ಕನಸೆ ಬದುಕಲ್ಲವೆಂದವರು ಕೇಳರಲ್ಲ. ಕನಸುವುದು ತಪ್ಪಲ್ಲ, ನನಸಾಗಿಸಲು ಬೆಲ್ಲ, ನೆನಸಾಗಿಸುವುದಕ್ಕೋ ಮಂಕುತಿಮ್ಮ ಅಂತ ಹೇಳ್ತಾ ಇವೆಲ್ಲರೂ ಕೂಡ ತಮ್ಮ ತಮ್ಮ ಕ್ಷೇತ್ರದಲ್ಲಿ.
ಏನೆಂದರೆ ದಿನ ಬೆಳಗ್ಗೆ ಮನೆಯಲ್ಲಿರುವ 4ರಿಂದ 5 ದನಗಳ ಹಾಲು ಕರೆದೇ ಶಾಲೆಗೆ ಹೋಗುವುದು. ನಮ್ಮ ಹವ್ಯಕ ಮಹಾಸಭೆಯ ಹಾಸ್ಟೆಲ್ ವಿದ್ಯಾರ್ಥಿಯಾಗಿದ್ದಾರೆ ಇವರು.
ಶ್ರೀಯುತ ಗುರು BM.
ಧನ್ಯವಾದಗಳು ಅನಿಕೇತ್ ಭಟ್ ಹೊನ್ನಾಡಿ ಅವರಿಗೆ.
ರಾಜ್ಯ ಮಟ್ಟದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಬೆಳ್ಳಿ ಹಾಗೂ ಕಂಚಿನ ಪದಕಗಳನ್ನು ಪಡೆದಂತಹ ಪವನ್ ಇವರಿಗೆ ಶ್ರೀ ಅಖಿಲ ಹವ್ಯಕ ಮಹಾಸಭೆಯು ಹವ್ಯಕ ಪಲ್ಲವ ಪುರಸ್ಕಾರವನ್ನಿತ್ತು ಗೌರವಿಸಲು ಹೆಮ್ಮೆ ಪಡುತ್ತದೆ. ಶ್ರೀಯುತರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ ಶ್ರೀ ಪವನ್ ಹವ್ಯಕ ಪಲ್ಲವ ಪುರಸ್ಕಾರಕ್ಕೆ ಭಾಜನರಾದವರು.
ಅವರ ತಂದೆ ರಮೇಶ್ ಕೈಂತಜೆಯವರು ಮೊದಲು ಹವ್ಯಕ ಮಹಾಸಭಾದ ಹವ್ಯಕ ಪತ್ರಿಕೆಯ ಸಂಪಾದಕರಾಗಿ ಸಹ ಸೇವೆಯನ್ನು ಸಲ್ಲಿಸಿದ್ದರು.
ಮತ್ತೊಮ್ಮೆ ಅಭಿನಂದನೆಗಳು ಪ್ರಣವ್. ಶಿವಮೊಗ್ಗ ಜಿಲ್ಲೆ ಮಕ್ಕಳ ಸಾಹಿತ್ಯ ಪರಿಷತ್ತು ಹೀಗೆ ಅನೇಕ ಕಡೆ ಸ್ಪರ್ಧೆ ಮತ್ತು ನೃತ್ಯ ಸಂಗೀತ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಸಿಂಚನ ತಿಮ್ಮಣ್ಣ ಭಟ್, ಅಭಿನಂದನೆಗಳು.
ನನ್ನ ಬ್ರೋವ ರಾಧಾ ವಿನಾಯಕ ನಿನ್ನು ವೀಣಾ ಬ್ರೋ.
ಅಭಿನಂದನೆಗಳು. ಈಗ ಮತ್ತೊಬ್ಬ ಅತಿಥಿ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ ಅವರ ಎರಡು ಮಾತನ್ನು ಕೇಳ್ತಾ ಇದ್ದೀನಿ.
ನಾವೆಲ್ಲರೂ ಕೂಡ ಗೌರವವನ್ನು ಸಮರ್ಪಿಸ್ತಾ ಇದ್ದೇವೆ. ತಮಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದ ವೇದಿಕೆಯ ಘನತೆಯನ್ನು ಹೆಚ್ಚಿಸಿಕೊಟ್ಟಿದ್ದಕ್ಕಾಗಿ ನಮ್ಮ ಗೌರವವನ್ನು ಸಮರ್ಪಿಸಿದಂತಹ ಎಲ್ಲ ವೇದಿಕೆಯ ಗಣ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಇದಾದ ನಂತರ ನಿಮ್ಮ ಹೃನ್ಮನಗಳನ್ನು ತಣಿಸಿದ ನಂತರ ನಿಮ್ಮ ಹೊಟ್ಟೆಯನ್ನು ತಣಿಸಲಿಕ್ಕೆ ದಯವಿಟ್ಟು.
ಶಾಂತಿಗಳನ್ನು ನಿತ್ಯ ನೆಲೆಗೊಳಿಸಲು ಧರ್ಮ, ಶಾಂತಿಗಳನ್ನು ನಿತ್ಯ, ಶಾಂತಿಗಳನ್ನು ನಿತ್ಯ. ಇದೆ ಇಳಿ ಬಂದ ಗೋವಿಂದ.
ನೆಲೆಗೊಳಿಸಲು ಧರ್ಮ ಶಾಂತಿಗಳನ್ನು ನಿತ್ಯ. ಇಳೆಗೀಡಿ ತಂದ ಗೋವಿಂದ ಕರುಕುಳಿಗೆ ಪಾರ್ಥ ತೋರ ಬಂದ. ಮತ್ಸ್ಯರೂಪವನ್ನು ಧರಿಸಿ ವೇದ ಚೋದನ. ಮತ್ಸ್ಯರೂಪವನ್ನು ಧರಿಸಿ, ಮತ್ಸ್ಯರೂಪವನ್ನು ಧರಿಸಿ, ಮತ್ಸ್ಯರೂಪವನ್ನು ಧರಿಸಿ, ಮತ್ಸ್ಯರೂಪವನ್ನು ಧರಿಸಿ, ಮತ್ಸ್ಯರೂಪವನ್ನು ಧರಿಸಿ ವೇದ ಚೋದನ. ಮತ್ಸ್ಯರೂಪವನ್ನು ಧರಿಸಿ ವೇದ ಚೋದನ. ಮತ್ಸ್ಯರೂಪವನ್ನು ಧರಿಸಿ ವೇದ ಚೋದನ.